ನಮ್ಮ ವಿಜಯಪುರ ಅನೇಕ ಮಹಾನ್ ವ್ಯಕ್ತಿಗಳಿಗೆ ಜನ್ಮ ನೀಡಿದ ಪುಣ್ಯಭೂಮಿ ಜೈವಿಲ್ಲದ ಸಂತ ನಡೆದಾಡುವ ದೇವರು ಎಂದು ಖ್ಯಾತರಾದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ಜಗತ್ತಿಗೆ ಕೊಟ್ಟ ಹೆಮ್ಮೆಯ ಜಿಲ್ಲೆ ನಮ್ಮದು ಆಹಾ ನಾವೆಂಥ ಭಾಗ್ಯಶಾಲಿಗಳು ಅವರು ಈ ನೆಲದಲ್ಲಿ ಓಡಾಡುವುದನ್ನು ಕಣ್ಣಾರೆ ಕಂಡವರು ಒಬ್ಬ ಓಡಾಡುವ ಹುಡುಗ ನಡೆದಾಡುವ ದೇವರಾದನೆಂದರೆ ಅದೊಂದು ಮೈ ನವಿ ವೇಳಿಸುವ ರೋಚಕ ಕಥೆ ಒಬ್ಬ ತಾಯಿ ಈ ನಾಡಿಗಾಗಿ ತನ್ನ ಮಗನನ್ನು ತ್ಯಾಗ ಮಾಡಿದ ಕರುಳು ಮಿಡಿಯುವ ಕಥೆ ಬಿಚ್ಚರಗಿ ಗ್ರಾಮದ ಓಗೆಪ್ಪ ಮತ್ತು ಸಂಗಮ್ಮನೆಂಬ ದಂಪತಿಗಳಿಗೆ ಹಿರಿಯ ಮಗನಾಗಿ ಜನಿಸಿದ ಸಿದಗೊಂಡ ಸಿದ್ದೇಶ್ವರನಾದ ಕಥೆಯನ್ನ ಆರು ಮತ್ತು ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದಾರೆ ಬನ್ನಿ ನೋಡೋಣ ಆನಂದಿಸೋಣ ಹಾ ಇದೊಂದು ಕಾಲ್ಪನಿಕ ಕಥೆಯಲ್ಲ ಅವರ ಜೀವನವನ್ನು ಆಧರಿಸಿದ ಸತ್ಯ ಕತೆ ಪ್ರಪ್ರಥಮ ಬಾರಿಗೆ ನಿಮ್ಮ ಮುಂದೆ ಏ ಹೋಗುಣ ಬರೋದಿಲ್ಲಪ್ಪ ನೀವು ಹೋಗ್ರಿ ನಾ ಸನ್ಯಾಸಿ ಮಠಕ್ಕೆ ಹೋಗ್ಬೇಕು ಮಾಡ ನೀನು ಸನ್ಯಾಸಿ ಆಗ ಏ ಏನ ತೊಪ್ಪಿಗೆ ಕೊಡ್ತೀಯೋ ಇಲ್ಲೋ ಏ ಗೊಟ್ಗವ್ವ ಜಗಳ ಮಾಡಕ್ ಬಂದ ಬಿಟ್ಟ ಬಿಡು ಹಾಕೊಳ್ಳಿ ಬಿಡುಗ ಬಿಸಿಲು ಹತ್ತುದಿಲ್ಲ ನಡಿ ನಡಿ ನೀನು ಮನಿಗ್ ಹೋಗು ನಾ ಬ್ರಹ್ಮಾನಂದ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಬರ್ತೇನೆ ನಿನ್ನ ಮಗ ನಿನ್ನ ಕಣ್ಣಾಗ ಎಂತ ಬೆಳಕೈತಲ್ಲೋ ಸಿದ್ಧಗೊಂಡ್ರಿ ಬುದ್ಧಿ ಬುದ್ಧಿ ನನಗೂ ದೀಕ್ಷಾ ಕೊಡ್ತೀರಿ ದೀಕ್ಷಾ ಅಂದ್ರೆ ಏನಂತ ಗೊತ್ತತನಪ್ಪ ನಿಮ್ಗೆ ರಾಮಣ್ಣ ಇವ ನಮ್ಮ ಗೌಡ್ರ ಮಗ ಅಲ್ಲನ ಹೌದ್ರಿ ಅಪ್ಪ ಇವ ಸಿದ್ಧಗೊಂಡ ಈಗ ಈ ಕಡೆ ಬರಕತ್ತಾರ ನೋಡ್ರಿ ನಿನ್ನ ಮಗ ದೀಕ್ಷಾ ಕೇಳಕತ್ತಲ್ಲೋ ಇಷ್ಟು ಸಣ್ಣ ವಯಸ್ಸಿನಾಗ ಎಂತ ವೈರಾಗ್ಯ ಅವಾಗ ಕೇಳ್ತಾನಂದ್ರ ಕೊಟ್ಟು ಬಿಡ್ರಿ ನಮ್ಮ ಕೈಯ್ಯಾಗ ಏನದ ಆ ಗುರುಗಿನ ಅದ ಬಲ್ಲವ್ರಿ ಯಾರು ಅವ್ವ ನನಗೆ ಬಹಳ ಹಸಿವು ಆಗದ ಯಾಕ ಮಗ ನೀ ಎಂದು ಹಸಿವು ಅಂದವಲ್ಲ ಇವತ್ತು ಯುಗಾದಿ ಹಬ್ಬದಪ್ಪ ಹೋಳಿಗೆ ಮಾಡಾಕತ್ತೀನಿ ಸ್ವಾಮಿಗಳು ಬಂದು ಉಂಡು ಆದ ಕೂಡಲೆನ ನಿನ್ಗೂ ಊಟ ಕೊಡ್ತೀನಿ ಹಂಗಾದ್ರು ನಾ ಸ್ನಾನಾರ ಮಾಡಿ ಬರಲಿ ಅಯ್ಯ ಶಿವನೇ ಇವತ್ ಹಾಬ್ಬದಂತ ನಾನ ನಿಮ್ ತಲೆ ನೀರ್ ಹಾಕಿನಿ ಮತ್ತೆ ಯಪ್ಪ ನೆಗಡೆ ಅದಿತ್ತು ಬೇಡಪ್ಪ ಈಗ ಊರ್ ದೇವ್ರಿಗೆ ನೈವೇದ್ಯ ಕೊಟ್ಬಾಹು ಸ್ವಾಮಿಗಳು ಬಂದು ಹಾಲ್ ಕುಳಿನ ನಿನಗೂ ಊಟ ಕೊಡ್ತೀನಿ ಈ ಹುಡುಗ ಯಾಕೋ ಈಗೀಗ ಒಂದೊಂದ್ ತರಾನೇ ಮಾಡ್ತದ ಇವನ್ನ ನನಗೆ ನನಗ ತಿಳಿಯುವಲ್ದು ಎಲ್ಲಾ ದೇವ್ರೇಚ್ಛ ನಮ್ ಹಣೆ ಬರ್ದಾಗ ಏನದು ಯಾರಿಗ್ ಗೊತ್ತು ಅವ್ವಾ ಸಿದ್ದಣ್ಣ ಮೂರು ಬೆಳ್ಳಿ ರೂಪಾಯಿ ತಗೊಂಡು ಕಟ್ಟಿ ಮ್ಯಾಲಿಂದ ಜಿಗುದು ಗಿರಿಮಲ್ಲನ ಬಸ್ ಹಾಕ್ತಿವ್ ಆದ ನಂತ ಎಲ್ಲಿ ಹೋದಂತ ಸುಳ್ಳ ಸುಳ್ಳಿದು ನಾನು ಬಿಟ್ಟು ನನ್ನ ಮಗ ಎಲ್ಲಿ ಹೋಗುದಿಲ್ಲ ಇಲ್ಲೇ ಗುರು ಅಣ್ಣಾರಾಯ ಸಿದ್ರಾಮ ತೋಟಿವ ಯಾರ ಮನೀಗಾರ ಹೋಗಿರ್ಬೇಕು ನೋಡ್ರಿ ನೋಡ್ರಿ ಎಲ್ಲಿ ಹೋಗ್ಯ ನೋಡ್ರಿ ನನ್ನ ಮಗ ಸಿದ್ಗೊಂಡ ಏ ಅಪ್ಪ ಪ್ರಕೃತಿಯ ವೈಚಿತ್ರ್ಯವನ್ನು ಬಲ್ಲವರು ಯಾರು ಧೋ ಎಂದು ಸುರಿಯುವ ಮಳೆ ಮೂರು ದಿನವಾದರೂ ಹುಡುಗ ಸನ್ಯಾಸಿ ಮಠದಿಂದ ಹೊರಗೆ ಬರಲೇ ಇಲ್ಲ ಸ್ವಾಮಿಗಳೇ ಅಲ್ಲಿಗೆ ಬಂದರು ಸಾಂಸಾರಿಕರ ಮನೆಯಿಂದ ಉಟ್ಟುಕೊಂಡು ಬಂದ ಬಟ್ಟೆಗಳನ್ನು ಕಳಚಿದರು ಬಿಳಿಯ ಬಟ್ಟೆ ತೊಡಿಸಿದರು ಸಿದ್ಧಗೊಂಡ ಸಿದ್ದೇಶ್ವರನಾದ ಮೇಲಗಿರಿ ಎಂಬಾತ ಸಿದ್ಧಗೊಂಡನ ಬಟ್ಟೆಗಳನ್ನು ಅವನ ತಾಯಿಗೆ ತಂದುಕೊಟ್ಟಾಗ ಆ ತಾಯಿಯ ದುಃಖ ಸಂಕಟ ಆಕೆಯ ಕಣ್ಣೀರು ಕಲ್ಲನ್ನು ಕರಗಿಸುವಂತಿತ್ತು ಬಾರು ನಿಲ್ಗಿರಿ ನಿಲ್ಗಿರಿ ನನ್ನ ಮಗನ್ ಏನಾರ ನೋಡಿ ಏನು ಏನು ಇದು ನಿನ್ ಕೈಯಂದು ಬಟ್ಟೆ ಬಟ್ಟೆ ಅವತ್ತು ನನ್ನ ಮಗ ಮನೆ ಬಿಟ್ಟು ಹೋಗಾಗ ಇದೇ ಹಂಗೆ ಹಾಕೊಂಡಿದ್ದ ಕಿಸೆದಾಗ ಮೂರು ಬೆಳ್ಳಿ ರೂಪಾಯಿ ಹಂಗ ಅದಾವು ಹೇಳಿರಿ ನನ್ನ ಮಗನಿಗೆ ಏನಾತು ನನ್ನ ಮಗ ಎಲ್ಲಿ ಹೋದ ನನ್ನ ಮಗ ಎಲ್ಲಿ ಹೋದ ಮೇಲ್ಗಿರಿ ನನ್ನ ಮಗ ಎಲ್ಲಿ ಹೋದ ಅಯ್ಯೋ ಶಿವನೇ ನಯ್ಯೇನ ಆಗಬಾರ್ದಂತ ದಿನ ದೇವ್ರಿಗ್ ಬೇಡ ಅದೇ ಆಯ್ತಲ್ಲ ಶಿವನೇ ಅದೇ ಆಯ್ತಲ್ಲ ಸಮಾಧಾನ ಮಾಡ್ಕೋ ಬಿಚ್ಚಿರ್ಗಿ ಬಸಪ್ಪನ್ ಕರ್ಕೊಂಡು ಕರಡಿಯವ್ರ ತೋಟಕ್ಕೆ ಹೋಗಿ ಹೋಗೋಣ ಅಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿಗಳಿಗೆ ಭೇಟಿ ಆಗೋಣ ಅಂತ ಭಿಕ್ಷೆ ಮಗನ್ ಭಿಕ್ಷಾ ಬಿಡೋಣ ಮೊದಲು ನನ್ನಲ್ಲಿ ಕರ್ಕೊಂಡು ಹೋಗ್ರಿ ನಾವು ಕಾಲ ಮೇಲೆ ಬಿದ್ದು ಬೇಡ್ಕೋತೀನಿ ನನ್ನ ಮಗನ ಉಡ್ಯಾಗ ಹಾಕಿಸ್ಕೊಂಡು ಬರ್ತೀನಿ ನನಗೆ ನನ್ನ ಮಗ ಬೇಕ್ರಿ ನನಗ ನನ್ನ ಮಗ ಬೇಕು ಯಾಕೋ ನೀ ಹಿಂಗ ಮಾಡ್ತಿ ಕೊಡ್ತಿ ಯಾಕ ಕೊಟ್ಟ ಕಸಗೋತಿ ಯಾಕೋ ಶಿವನೇ ಏನಿದು ನಿನ್ನ ಆಟ ಅಪಾರ ನಿಮ್ಮ ನೋಡಕ್ ಬೀಜ್ರಗಿಂದ ಸಿದ್ದೇಶ್ವರನ ಅಪ್ಪಾವ ಬಂದಾರ್ರಿ ನದಿ ಬಂದು ಸಮುದ್ರ ಶೇರೆ ಆಯ್ತು ಈಗ ಅದನ್ನೆಲ್ಲಿ ಹುಡುಕ್ತಾರಂತ ಗೊತ್ತಾಗ್ಲಿಲ್ರಿ ಕಳಸ್ರವ್ನು ಒಳಗ ಬರ್ರಿ ಬರ್ರಿ ಯಪ್ಪಾ ನಾ ಉಡೆ ಒಡ್ಡಿ ನನ್ನ ಮಗನ ಭಿಕ್ಷೆ ಬೇಡಕ್ ಬಂದಿನ್ರಿ ಅಪ್ಪಾ ನನ್ ಜೋಡಿ ನನ್ನ ಮಗನ ಕಳಿಸಿ ಕೊಡ್ರಿ ಅಪ್ಪ ನನ್ ಜೋಡಿ ನನ್ನ ಮಗನ ಅಪ್ಪ ನನಗ ಈ ದಾರಿ ತೋರಿಸ್ರಿ ಅಪ್ಪ ಮಂದಿ ಬಗ್ಗೆ ತಲೆ ಕೆಡ್ಸ್ಕೋಬ್ಯಾಡ್ರಿ ಇವತ್ತು ಮಾತಾಡಿದವರು ನಾಳೆ ಬಂದು ತಲೆ ತಗ್ಗಿಸ್ಕೊಂಡ್ ನಿಂದಿರುತ್ತಾರ ನನಗ ಈ ತಾಯಿ ಸಂಗಟ ಅರ್ಥಕ್ಕದ ಆದ್ರ ನಾ ಸಮುದ್ರಕ್ಕೆ ಹೆಂಗ ಒಟ್ಟು ಕಟ್ಲಿ ಇವ ಸಮುದ್ರ ಇದ್ದಂಗ ನೀ ತಗೊಂಡು ಹೋದ್ರು ಒಟ್ಟು ಕಟ್ಟಿ ನಿಲ್ಸಾಕ ಬರೋದಿಲ್ಲ ಅದು ಮತ್ತೊಂದು ಕಡೆ ಹರಿದು ಹೋಗುದ ತಿಳ್ಕೋ ನೀವ ಸಾಮಾನ್ಯ ಮನುಷ್ಯ ಇಲ್ಲ ಯಪ್ಪ ನೀವು ಏನು ಹೇಳಿದ್ರು ನನ್ನ ತಲೆಯಾಗ ಹೋಗುವುದಿಲ್ಲ ನನಗೆ ನನ್ನ ಮಗ ಬೇಕು ರೀ ಯಪ್ಪಾ ನನಗೆ ನನ್ನ ಮಗ ಬೇಕ್ರೀ ಯಪ್ಪಾ ನನಗೆ ನನ್ನ ಮಗ ಬೇಕು ತಾಯಿ ಇವತ್ತು ನೀ ದೊಡ್ಡ ಮನಸ್ಸು ಮಾಡಿದ್ರೆ ನಿಮ್ಮೂರ ಕೀರ್ತಿ ಬೆಳಕ್ತದ ನಮ್ಮನಿ ದೀಪ ನಮಗೆ ಮಾತ್ರ ಬೆಳಕು ಕೊಟ್ರ ನೀ ಹತ್ತ ಮಗ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನ ಇವತ್ತ ನೀ ಬಿಟ್ಟು ಹಾದ್ರ ಅದು ಬೆಟ್ಟ ಆಗ್ತದ ಈ ನಾಡಿಗಾಗಿ ಮಗನ್ನ ತ್ಯಾಗ ನಿನ್ನ ಸಂಗಟ ಆ ದೇವರು ದೂರ ಮಾಡತಾನ ತಾಯಿ ನೀ ಮರಗಬೇಡ ಹ್ಯಾಂಗ ಹೋಗ್ಲೋ ಯಪ್ಪ ನನ್ನ ಕರಳು ಕುಡಿ ಕತ್ತರಿಸಿ ಇಟ್ಟು ಸುಮ್ ಹೋಗಂದ್ರ ಬಾರು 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 ಮನೆಗೆ ನಮಸ್ಕಾರ ರೀ ನಾವು ಆಶ್ರಮದಿಂದ ಬಂದೇವ್ರಿ ವಿದೇಶದಲ್ಲಿರೋ ಸಿದ್ದೇಶ್ವರ ಸ್ವಾಮಿಗಳ ಭಕ್ತರು ಅವರ ಪ್ರವಚನ ಕೇಳಬೇಕಂತ ಹೇಳಿ ವಿದೇಶಕ್ಕೆ ಕರ್ಸ್ಕೊಳ್ಲಿಕ್ಕೆ ಹತ್ತಾರ ಅದರ್ ಸಂಬಂಧ ಪಾಸ್ಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದೇವ್ರಿ ಆಧಾರ್ ಕಾರ್ಡ್ ಐತೆ ಇಲ್ರಿ ಬ್ಯಾಂಕ್ ಪಾಸ್ಬುಕ್ ಐತೆ ಇಲ್ರಿ ಏನ್ ಏನು ಕೇಳಿದ್ರು ಇಲ್ಲತ್ರೀ ಕೊಡಾಕ್ ಬರೋದಲ್ರಿ ಆಯ್ತು ಏನದು ಗುಡ್ ಮಾರ್ನಿಂಗ್ ಸರ್ ಇವರು ಸಿದ್ದೇಶ್ವರ ಸ್ವಾಮಿ ಆಶ್ರಮದಿಂದ ಬಂದ್ರಿ ಪಾಸ್ಪೋರ್ಟ್ ಸಲಕ್ಕೆ ಸಾಲಕ್ ಸಲ ಅವ್ರ ಕಡೆ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಇಲ್ಲ ಅಂತಂದ್ರೆ ನಾವು ಹೆಂಗೆ ನಾವ್ ಹೆಂಗ ಕೊಡಾಕ್ ಅಂತ ಹೇಳಿ ಕಳ್ಸಿ ನೋಡ್ರಿ ಸರ್ ಎಂತ ತಪ್ ಮಾಡಿದ್ರಿ ನೀವು ಹೌದು ಅವರಿಗೆ ಆಧಾರ್ ಕಾರ್ಡ್ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಇಲ್ಲ ನಿಜ ಈ ಕರ್ನಾಟಕನೇ ಅವ್ರಿಗೆ ಒಂದು ಆಧಾರ್ ಕಾರ್ಡ್ ಇಲ್ಲಿಯ ನಿಸರ್ಗ ಸೌಂದರ್ಯವೇ ಅವರ ಸಂಪತ್ತು ಅವರಿಗ್ಯಾಕ್ರಿ ಬ್ಯಾಂಕ್ ಪಾಸ್ಬುಕ್ಕು ಇಡೀ ಧಾರ್ಮಿಕ ಜಗತ್ತಿಗೆ ಮಾದರಿಯಾದ ಆ ಜೇಬಿಲ್ಲದ ಸಂತನ ಬಗ್ಗೆ ನಿಮಗೇನ್ರಿ ಗೊತ್ತದ ಸರ್ಕಾರ ಕೊಟ್ಟ ಪದ್ಮಶ್ರೀ ಪ್ರಶಸ್ತಿಯನ್ನು ನಯವಾಗಿ ತಿರಸ್ಕರಿಸಿದವರು ಆಶ್ರಮಕ್ಕೆ ಬಂದ ಕೋಟಿ ಕೋಟಿ ಅನುದಾನವನ್ನು ಹಿಂತಿರುಗಿಸಿದವರು ಈ ಭೂಮಿ ಮ್ಯಾಲ ಅವರಂತ ವ್ಯಕ್ತಿನ ನಾ ಬ್ಯಾರೆ ಎಲ್ಲೂ ನೋಡಿಲ್ಲ ನಾನೇ ಸ್ವತಃ ಹೋಗಿ पास्पोर्ट् कोट् बर्ति सहनाभवतु सह नो सह वेयं करवा तेजस्वि नाव शामहै शान्तिः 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 सत्यम शिवाय अगर्मितनामानव शिवाय ಒಂದು ಗಿಡದಾಗ ಒಂದು ಹತ್ತಿಪ್ಪತ್ತು ಪಕ್ಷಿಗಳು ಬಂದು ಕೂತಿರ್ತಾವ ಪ್ರತಿಯೊಂದು ಪಕ್ಷಿ ಬೇರೆ ಬೇರೆನೆ ಹಾಡ್ತಿರ್ತದ ಇದ ಪ್ರಯೋಗ ಹೌದಲ್ಲ ಹೇಳಿ ಯಾಕೆ ಸುಮ್ಮನೆ ನಮ್ಮ ಮನಿ ಕೆಡಿಸ್ಕೊಳ್ಳೋದು ನಮ್ಮ ಮನಸ್ಸು ಯಾಕೆ ಕೆಡಿಸ್ಕೊಳ್ಳೋದು ತಾಪ ಮಾಡ್ಕೊಂಡು ಬದುಕೋದ್ರಾಗ ಅರ್ಥ ಏನಿದೆ ಏನಾದರೂ ಮಾಡ್ಕೊಳ್ಳಿ ಜನ ನಾವು ನಮ್ಮ ಮನಿ ಸ್ವಚ್ಛ ಇಟ್ಕೊಂಡು ನಮ್ಮ ಮನಸ್ಸನ್ನ ಸ್ವಚ್ಛ ಇಟ್ಕೊಂಡು ಸಂತೋಷದಿಂದ ಬದುಕೋದನ್ನ ನಾವು ಕಲಿಬೇಕಲ್ಲ